ಇವತ್ತು ನಮ್ಮ ಸುತ್ತೂರು ಮಠದಲ್ಲಿ ತುಂಬಾನೇ ವಿಶೇಷವಾಗಿ ವಿಜೃಂಭಣೆಯಿಂದ ಹಬ್ಬದ ರೀತಿ ಎಲ್ಲ ಕಡೆಯಿಂದ ರಾಜ್ಯಾದ್ಯಂತ ಎಲ್ಲ ಕಡೆಯಿಂದ ಬಂದಿದ್ದಾರೆ. ಇವತ್ತು ಕೊನೆ ದಿನ, ಆರನೇ ತಾರೀಕಿಂದ ಜಾತ್ರೆ ಶುರುವಾಗಿರೋದು, ಇವತ್ತು ಹನ್ನೊಂದಕ್ಕೆ ಕೊನೆ ದಿನ. ಅಂದರೆ ನಮ್ಮ ಅಮಿತ್ ಶಾ ಅವರು ಮತ್ತು ನಮ್ಮ ಮುಖ್ಯ ಮಾಜಿ ಮುಖ್ಯಮಂತ್ರಿಗಳಾದ ಬೊಮ್ಮಾಯಿ ಅವರು ಮತ್ತು ಆರ್ ಅಶೋಕ್ ಅವರು ಮತ್ತು ನಮ್ಮ ಪ್ರತಾಪ್ ಸಿಂಹ ಅವರು ಎಲ್ಲರೂ ಪ್ರತಿಯೊಬ್ಬರು ರಾಜಕೀಯದ ಎಲ್ಲರೂ ಕೂಡ ಬಂದಿದ್ದಾರೆ. ಅವರು ತುಂಬಾ ಇಲ್ಲಿ ಅಚ್ಚುಕಟ್ಟಾಗಿ ದೇವ್ರನ್ನ ದರ್ಶನ ಮಾಡಿ ಮತ್ತು ನಮ್ಮ ಸುತ್ತೂರು ಮಠದ ಸ್ವಾಮೀಜಿಯವರು, ನಮ್ಮ ದೇಶಕೇಂದ್ರ ಸ್ವಾಮೀಜಿಯವರಿಗೂ ಕೂಡ ಒಂದು ಒಳ್ಳೆಯ ಮಾತನ್ನು ಹೇಳಿ ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿದ್ದಾರೆ. ನಮಗೆ ತುಂಬಾ ಖುಷಿ ಆಗುತ್ತೆ. ಯಾಕೆಂದರೆ ನಮ್ಮ ಈ ಸುತ್ತೂರು ಮಠದಲ್ಲಿ ಪ್ರತಿ ವರ್ಷ ಇದೇ ಥರ ನಮ್ಮ ಸ್ವಾಮೀಜಿಯವರು ವಿಶೇಷವಾಗಿ ಒಂದು ಹಬ್ಬದ ರೀತಿ ಆಚರಣೆ ಮಾಡ್ತಾರೆ. ನಮ್ಮ ಸುತ್ತಮುತ್ತಲಿನ ಸಾರ್ವಜನಿಕರಿಗೆ ಮತ್ತು ನಮ್ಮ ಜನಾಂಗದವರಿಗೆ ಎಲ್ಲರಿಗೂ ತುಂಬ ಅನುಕೂಲವಾಗಿ, ಮತ್ತು ಇವ್ರದ್ದು ಒಂದೇ ಅಂತ ಅಲ್ಲ, ಬೇರೆ ಜೆ ಎಸ್ ಎಸ್ ಸಂಸ್ಥೆಯಿಂದ ಎಲ್ಲ ಕಡೆಯಿಂದ ಒಂದು ಆಯುರ್ವೇದಿಕ್ ಹಾಸ್ಪಿಟ್ಲ್ ಇರ್ಬೋದು ಮತ್ತು ಒಳ್ಳೆಯ ಒಂದು ಸೇವಾ ಕಾರ್ಯದಲ್ಲಿ ನಮ್ಮ ಮುಂದುಣಿಯಾಗಿರ್ತಾರೆ. ತಾಯಿ ಚಾಮುಂಡೇಶ್ವರಿ ಅವ್ರಿಗೆ ಒಳ್ಳೇದು ಮಾಡಲಿ. ಇದೇ ಥರ ಜಾತ್ರಾ ಉತ್ಸವ ಉತ್ಸವ ಇನ್ನೂ ಅದ್ಧೂರಿಯಾಗಿ ನಡೀಲಿ ಮುಂದಿನ ವರ್ಷ. ಇವತ್ತು ಕೂಡ ಸ್ವಾಮೀಜಿಯವರು ಎಲ್ಲರನ್ನೂ ಕರೆದು ಒಳ್ಳೆ ಎಲ್ಲರಿಗೂ ಆಹ್ವಾನ ಮಾಡಿ ಒಳ್ಳೆ ಒಳ್ಳೆ ರೀತಿಯಿಂದ ಕಳಿಸ್ಕೊಟ್ಟಿದ್ದಾರೆ. ನಾನು ಕೂಡ ನನಗೂ ಹೇಳಿದರು ಬನ್ನಿ ಅಂತ ಎಲ್ಲರೂ, ಅದಕ್ಕೆ ನಾನು ಬಂದು ಇಲ್ಲಿ ನಾನು ತುಂಬ ಖುಷಿಯಿಂದ ನಾನು ಕೇಳ್ಕೊತೇನೆ. ನಾನು ಬನ್ನೂರಿಂದ ಮಹೇಂದರ್ ಸಿಂಗ್ ಕಾಳಪ್ಪ.
Nandini, Bharat News T V, Mysore.